ಒಂದು ಐತಿಹಾಸಿಕವಾದಂಥ ತೀರ್ಮಾನವನ್ನು ಕೇಂದ್ರದ ಸರ್ಕಾರ, ನಮ್ಮ ಎನ್ ಡಿ ಎ ಮಿತ್ರಕೂಟದ ಸರ್ಕಾರ, ವಿಶೇಷವಾಗಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ತೆಗೆದುಕೊಂಡಿರ್ತಕ್ಕಂಥದ್ದು. ಜನತಾದಳ ಪಕ್ಷದಿಂದ ನಾವೆಲ್ಲರೂ ಕೂಡ ಇದನ್ನು ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡಲಿಕ್ಕೆ ಬಯಸ್ತೇವೆ. ನಿಮ್ಮೆಲ್ರಿಗೂ ಗೊತ್ತಿದೆ, ಇವತ್ತು ಮನ್ರೇಗಾ ಹೆಸರು ಬದಲಾವಣೆ ಆಗಿದೆ, ಎ ಬಿ ಜಿ ರಾಮ್ಜಿ. ಅಂದರೆ ದೇಶದ ವಿಕಸಿತ ಭಾರತ ಗ್ಯಾರಂಟಿ ಫಾರ್ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಅಂತಕ್ಕಂಥದ್ದು ಇದರ ಸಂಪೂರ್ಣ ಅರ್ಥ. ಇದು ಲೋಕಸಭೆಯಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಿ ಈ ಒಂದು ಮಸೂದೆಯನ್ನು ತೆಗೆದುಕೊಂಡು ಬಂದು ಅಂತಿಮವಾಗಿ ರಾಷ್ಟ್ರಪತಿಗಳ ಅಂಕಿತದ ಮೇರೆಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಇದನ್ನು ಜಾರಿಗೊಳಿಸಲಾಯಿತು. ನಮ್ಮೆಲ್ಲರಿಗೂ ಗೊತ್ತಿದೆ, ಮನ್ರೇಗಾ ಅಂತಕ್ಕಂಥದ್ದು ಎರಡು ಸಾವಿರದ ಆರು ಯು ಪಿ ಎ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಬಿಲ್ಲನ್ನು ಇಂಟ್ರಡ್ಯೂಸ್ ಮಾಡಿದರು. ಅವತ್ತು ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳು ಕೂಡ ದೇಶವ್ಯಾಪ್ತಿ ಈ ಒಂದು ಮಸೂದೆಯನ್ನು ತುಂಬ ಹೃದಯದಿಂದ ಸ್ವೀಕಾರ ಮಾಡಿದ್ವು. ಆದರೆ ಬದಲಾದ ಕಾಲಘಟ್ಟದಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ನಾವು ನೋಡ್ತಾನೆ ಬಂದರೆ ಈ ಯೋಜನೆಯಲ್ಲಿ ಒಂದಷ್ಟು ಲೋಪದೋಷಗಳು, ಯಾವ ಒಂದು ಗ್ರಾಮೀಣ ಅಭಿವೃದ್ಧಿಗೆ ಈ ಒಂದು ಯೋಜನೆಯನ್ನು ಇಂಟ್ರಡ್ಯೂಸ್ ಮಾಡಿದರು, ಜೊತೆಯಲ್ಲಿ ಕೂಲಿ ಕಾರ್ಮಿಕರು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಆ ವರ್ಗವನ್ನು ಒಂದು ಕಡೆ ಅವ್ರಿಗೆ ಕೈ ತುಂಬ ಉದ್ಯೋಗ ಕೊಡ್ತಕ್ಕಂಥದ್ದು, ಜೊತೆಯಲ್ಲಿ ಅವರೆಲ್ರಿಗೂ ಕೂಡ ಆರ್ಥಿಕವಾಗಿ ಸಬಲರಾಗಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವೇ ಆ ಕಾರ್ಯಕ್ರಮದ ಹೆಸರು ಮನ್ರೇಗಾ ಅಂತಕ್ಕಂಥದ್ದು. ಕಳೆದ ಇಪ್ಪತ್ತು ವರ್ಷದಿಂದನೂ ಕೂಡ ನಾವು ಕೇಳ್ತಾನೆ ಬಂದಿದ್ದೀವಿ. ಆದರೆ ಇಲ್ಲಿ ಪ್ರಶ್ನೆ ಮೂಡಿರುವಂಥದ್ದು, ನಿನ್ನೆಯ ದಿನ ಕೂಡ ಫ್ರೀಡಮ್ ಪಾರ್ಕ್ನಲ್ಲಿ ಕಾಂಗ್ರೆಸ್ನ ದೆಹಲಿಯ ನಾಯಕರು ಬಂದಿದ್ದರು. ಇಲ್ಲಿಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟ ಎಲ್ಲರೂ ಕೂಡ ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದರು.
ಬಹುಶಃ ನಾವು ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ, ಯಾಕೆಂದರೆ ದಾರಿ ತಪ್ಪಿಸ್ತಕ್ಕಂಥದ್ದು ಬೇಡ. ನಾನು ಇನ್ನೂ ಬಹಳಷ್ಟು ವಿಚಾರಗಳಿದೆ, ಬರ್ತೇನೆ. ಇಲ್ಲಿ ಪ್ರಮುಖವಾದಂಥ ವಿಚಾರ ಕಾಂಗ್ರೆಸ್ನವರು ನಿನ್ನೆ ಮಾತಾಡಿರುವಂಥದ್ದು, ನಮ್ಮ ರಾಷ್ಟ್ರದ, ನಮ್ಮ ದೇಶದ ಪಿತಾಮಹ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಬದಲಾವಣೆ ಮಾಡಿಬಿಟ್ಟಿದ್ದಾರೆ, ಅದರಿಂದ ಮಹಾತ್ಮ ಗಾಂಧೀಜಿಯವ್ರಿಗೆ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ ಅಂತಕ್ಕಂಥದ್ದು ಕಾಂಗ್ರೆಸ್ನವರ ಮೂಲ ಆರೋಪ. ನಿನ್ನೆಯ ದಿನ ಕೂಡ ನಾವೆಲ್ಲ ನೋಡಿದಂತೆ. ಆದರೆ ಇಲ್ಲಿ ಒಂದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಈ ಮನ್ರೇಗಾದಲ್ಲಿ ಕಳೆದ ಇಪ್ಪತ್ತು ವರ್ಷದಲ್ಲಿ ಎಷ್ಟು ಲಕ್ಷಾಂತರ ಕೋಟಿ ಯಾವ ನಮ್ಮ ಕೂಲಿ ಕಾರ್ಮಿಕರು ಜೊತೆಯಲ್ಲಿ ಗ್ರಾಮೀಣ ಅಭಿವೃದ್ಧಿಗೆ ಪೂರಕವಾಗಿ ಇಟ್ಟಂಥ ಒಂದು ಹಣ ಎಲ್ಲೋ ಒಂದು ಕಡೆ ಈ ಸಿಸ್ಟಮ್ನಲ್ಲಿ ವ್ಯತ್ಯಾಸಗಳಾಗಿ ಯಾರಿಗೆ ನಿಜಕ್ಕೆ ಅನುಕೂಲ ಆಗಬೇಕಾಗಿತ್ತು ಅಂಥವ್ರಿಗೆ ಇದು ಅನುಕೂಲ ಆಗದಿರ ಯಾರೋ ಮಧ್ಯವರ್ತಿಗಳು, ಗುತ್ತಿಗೆದಾರರು ಕೂಲಿ ಕಾರ್ಮಿಕರಿಗೆ ಸೇರಬೇಕಾದಂಥ ಹಣ ಅವರ ಹೆಸರಿನಲ್ಲಿ ಯಾವ್ಯಾವ ರೀತಿ ದಾರಿ ತಪ್ಪಿಸಿ ಕಳೆದ ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಲೂಟಿಯನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಇರ್ತಕ್ಕಂಥ ಯಕ್ಷ ಪ್ರಶ್ನೆ ನಮ್ಮ ಮುಂದೆ. ಇವೆಲ್ಲವನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಮನ್ರೇಗಾ ಹೆಸರು ಬದಲಾವಣೆ ಆಗಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡ್ತೇನೆ. ಆದರೆ ಒಂದು ಎ ಬಿ ಜಿ ರಾಮ್ಜಿ ಅಂತಕ್ಕಂಥ ಯೋಜನೆಯನ್ನು ಇವತ್ತೇನು ಜಾರಿಗೆ ತೆಗೆದುಕೊಂಡು ಬಂದಿದ್ದಾರೆ, ಇಲ್ಲಿ ಪ್ರಮುಖವಾದಂಥ ಅಂಶಗಳು ಬಹುಶಃ ಇವತ್ತಿನ ಮುಂದೆ ನಾವೊಂದು ಅಭಿಯಾನವನ್ನು ಏನು ಮಾಡಬೇಕು, ಪ್ರತಿ ಹಳ್ಳಳ್ಳಿ ಮಟ್ಟದಲ್ಲೂ ಈ ಅಭಿಯಾನವನ್ನು ನಾವೇನು ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥದ್ದನ್ನ ನಿರ್ಧಾರವನ್ನು ಮಾಡಿದ್ದೇವೆ. ಅದರ ಒಂದಷ್ಟು ಅಂಶಗಳು ಇವತ್ತು ಇಲ್ಲಿದೆ. ಅದಕ್ಕಿಂತ ಮುಂಚೆ ನಾನು ನೇರವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಈಗ ಇಷ್ಟು ದಿನಗಳ ಕಾಲ ಮನ್ರೇಗಾನಲ್ಲಿ ಕೂಲಿ ಕಾರ್ಮಿಕರಿಗೆ ಒಂದು ನೂರು ದಿನಗಳ ಕಾಲ ಉದ್ಯೋಗ ಸೃಷ್ಟಿಯಾಗೋದು. ಆದರೆ ನೂರು ದಿನ ಹೋಗಿ ಇವತ್ತು ನೂರ ಇಪ್ಪತ್ತೈದು ದಿನಗಳಿಗೆ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಅಂದರೆ ಇಪ್ಪತ್ತೈದು ದಿನ ಇನ್ನೂ ಹೆಚ್ಚು ಉದ್ಯೋಗ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಈ ಯೋಜನೆಯಲ್ಲಿ. ಜೊತೆಯಲ್ಲಿ ಪ್ರತಿದಿನ ದಿನಗೂಲಿ ಅಂತಕ್ಕಂಥದ್ದು ಡೈಲಿ ವೇಜಸ್ನ ಏನು ಫಿಕ್ಸ್ ಮಾಡ್ಕೊಂಡಿದ್ರು, ಅದು ಹಿಂದಿದ್ದಂಥ ಯೋಜನೆಯಲ್ಲಿ ನೂರ ಎಪ್ಪತ್ತ್ನಾಲ್ಕು ರೂಪಾಯಿ ಪ್ರತಿದಿನ ಡೈಲಿ ವೇಜಸ್ ಸಿಗ್ತಾಯಿತ್ತು. ಈಗ ಅದನ್ನು ಮುನ್ನೂರ ಎಪ್ಪತ್ತೈದು ರೂಪಾಯಿಗೆ ತೆಗೆದುಕೊಂಡು ಹೋಗಿದ್ದಾರೆ.
ಇದನ್ನು ನಾವು ವರ್ಷ ಇಡೀ ಅವ್ರಿಗೆ ನಮ್ಮ ಕೂಲಿ ಕಾರ್ಮಿಕರಿಗೆ ಎಷ್ಟು ಸಹಾಯ ಆಗುತ್ತೆ ಇದು ಅಂತಕ್ಕಂಥ ಲೆಕ್ಕಾಚಾರ ಮಾಡೋದಾದರೆ ಹದಿನೇಳು ಸಾವಿರದ ನಾನ್ನೂರು ರೂಪಾಯಿ ಪ್ರತಿ ವರ್ಷ ನಮ್ಮ ಕೂಲಿ ಕಾರ್ಮಿಕರಿಗೆ ಬರ್ತಾಯಿತ್ತು. ಎಂಟುನೂರು ರೂಪಾಯಿಯಷ್ಟು ಇವತ್ತು ನಲವತ್ತಾರು ಸಾವಿರದ ಎಂಟುನೂರು ರೂಪಾಯಿಯಷ್ಟು ಏರಿಕೆ ಆಗಿದೆ. ಜೊತೆಯಲ್ಲಿ ಏನು ಕೂಲಿ ಕಾರ್ಮಿಕರಿಗೆ ಮಾಡಿದಂಥ ಆ ಒಂದು ಕಷ್ಟಪಟ್ಟು ದುಡಿದಂಥ ಆ ಕೂಲಿ ಕಾರ್ಮಿಕನಿಗೆ ಆ ಕೂಡಲೇ ಹಣ ಜಮಾ ಆಗಬೇಕಾಗಿತ್ತು. ಆದರೆ ಅದರಲ್ಲಿ ವಿಳಂಬವನ್ನು ನೋಡ್ತಾ ಇದ್ವು. ಮೂರು ತಿಂಗಳು ಆರು ತಿಂಗಳಾದರೂ ಕೂಡ ಅವರು ಪ್ರಾಮಾಣಿಕವಾಗಿ ಏನು ದುಡ್ದಿದ್ರು, ಆ ದುಡಿಮೆಗೆ ಅವ್ರಿಗೆ ಆ ಗೌರವಧನ ಸಿಗ್ತಾ ಇರಲಿಲ್ಲ. ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಂದ್ಸಲಿ ಕೊಡೋರು. ಈಗ ಅದರಲ್ಲೂ ಕೂಡ ಒಂದು ಸಿಸ್ಟಮ್ಯಾಟಿಕ್ ಚೇಂಜ್ ತಗೊಂಬಂದಿದ್ದಾರೆ. ಏಳರಿಂದ ಹದಿನಾಲ್ಕು ದಿನದ ಒಳಗಡೆ ಡಿ ಬಿ ಟಿ ಅಂದರೆ ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಅಂತಕ್ಕಂಥದ್ದನ್ನ ನಾವೇನು ಕರಿತೇವೆ, ಅದರ ಮೂಲಕ ನೇರವಾಗಿ ಅವರ ಖಾತೆಗಳಿಗೆ ಅವರೇನು ಪ್ರಾಮಾಣಿಕವಾಗಿ ದುಡ್ದಿರ್ತಾರೆ, ಪಾರದರ್ಶಕತೆಯನ್ನು ಇವತ್ತು ಎತ್ತಿಡಿತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರದ ಸರ್ಕಾರ ಎ ಬಿ ಜಿ ರಾಮ್ಜಿನಲ್ಲಿ ಇದು ಒಂದು ಪ್ರಮುಖವಾದಂಥ ಅಂಶ. ಜೊತೆಯಲ್ಲಿ ಇವತ್ತು ಒಂದಷ್ಟು ಟೆಕ್ನಾಲಜಿಗಳನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಇವತ್ತು ನಾವು ಮಾತನಾಡ್ತಾ ಇರ್ತೇವೆ, ಎ ಐ ಯುಗದಲ್ಲಿದ್ದೇವೆ. ಯಾವ ರೀತಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿನ ಬಳಸ್ಕೊಳ್ಬೇಕು, ಯಾವ ರೀತಿ ಬಯೋಮೆಟ್ರಿಕ್ ಸಿಸ್ಟಮ್ನ ಅಳವಡಿಕೆ ಮಾಡ್ಕೊಳ್ಬೇಕು, ಯಾವ ರೀತಿ ಜಿಯೋ ಟ್ಯಾಗಿಂಗನ್ನು ತಗೊಂಡು ಬಂದು ಇವತ್ತು ದೇಶದಲ್ಲಿ ನೀವೆಲ್ಲಾದರೂ ಕೂತ್ಕೊಳ್ಳಿ. ಇಷ್ಟು ದಿನ ಏನಾಗೋದು, ಕೂಲಿ ಕಾರ್ಮಿಕರ ಹೆಸರಲ್ಲಿ ಯಾವುದೋ ಒಬ್ಬ ಗುತ್ತಿಗೆದಾರ, ಯಾವುದೋ ಒಬ್ಬ ಮಧ್ಯವರ್ತಿ ಜೆ ಸಿ ಬಿ ತಗೊಬರುವ, ಮೊದಲನೇ ದಿನ ಮಾತ್ರ ಕೂಲಿ ಕಾರ್ಮಿಕರು ನಿಲ್ಲಿಸ್ಬಿಟ್ಟು ನೀಟಾಗಿ ಒಂದು ಫೋಟೋ ಹೊಡ್ಕೊಂಡು ಆಮೇಲೆ ಅದು ಆ ಪ್ರೋಗ್ರೆಸ್ ಏನಾಗ್ತಾ ಇದೆ, ಎಷ್ಟನೇ ದಿನಕ್ಕೆ ಕಾಲಿಟ್ಕೊಂಡಿದ್ದೀವಿ, ಯಾವ ಥರ ನಡೀತಾ ಇದೆ ಈ ಕೆಲಸ, ಎಷ್ಟು ಜನಕ್ಕೆ ಉದ್ಯೋಗ ಸೃಷ್ಟಿಯಾಗಿದೆ, ಎಷ್ಟು ಜನನ ಬಳಕೆ ಮಾಡ್ಕೊಳ್ತಾ ಇದ್ದೀರಿ ಈಗ ಇದನ್ನು ಕೂಲಿ ಕಾರ್ಮಿಕರನ್ನ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ. ಜೆ ಸಿ ಬಿ ತಗೊಬರೋದು, ಮೊದಲನೇ ದಿನದೊಂದು ಫೋಟೋ ಹಿಡಿಯೋದು, ಕೊನೆ ದಿನದೊಂದು ಫೋಟೋ ಹಿಡಿಯೋದು, ಮುಗಿದೋಯ್ತು. ಇದು this was the system in MNREGA, ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಆದರೆ ಇವತ್ತು ಸಿಸ್ಟಮ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಒಂದು ಕಡೆ ಜಿಯೋ ಟ್ಯಾಗಿಂಗು, ಬಯೋಮೆಟ್ರಿಕ್ ಸಿಸ್ಟಮ್ಮು ಮತ್ತು ಎ ಐ ಟೆಕ್ನಾಲಜಿ ಇವಿಷ್ಟನ್ನು ಬಳಸ್ಕೊಂಡು day one, day two, day three ಅಂತ ಪ್ರತಿನಿತ್ಯ ಇವತ್ತು ಒಂದು ಫೋಟೋ ಮೂಲಕ ಏನು ಪ್ರೋಗ್ರೆಸ್ ಏನಿದೆ, ಈಗ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆಯಾ, ಚರಂಡಿಗಳ ಅಭಿವೃದ್ಧಿ ಆಗ್ತಾ ಇದೆಯಾ, ನರೇಗಾದಲ್ಲಿ ಬರ್ತಕ್ಕಂಥ ಬೇರೆ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ವಿಚಾರಗಳು ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದು ಸಂಪೂರ್ಣ ಮಾಹಿತಿ ನೀವು ಯಾವುದೇ ಬೇಕಾದ್ರೆ ದೇಶದಲ್ಲಿ ಕೂತ್ಕೊಂಡು ಯಾವ ಮೂಲೆಯಲ್ಲಿ ಬೇಕಾದ್ರು ನಿಮಗೆ ವಿಚಾರ ತಿಳ್ಕೊಳ್ತಕ್ಕಂಥ ಒಂದು ಟ್ರಾನ್ಸ್ಪರೆಸಿ, ಒಂದು ಸಂಪೂರ್ಣ ಪಾರದರ್ಶಕವಾದಂಥ ಈ ಒಂದು ಅಂಶವನ್ನು ಈ ಯೋಜನೆಯಲ್ಲಿ ತಗೊಂಡು ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ನಾವೆಲ್ಲರೂ ಮೆಚ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಇಷ್ಟೆಲ್ಲ ವಿಚಾರಗಳನ್ನ ನಾವು ಮುಂದಿಟ್ಕೊಂಡು ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಕೈ ಬಿಟ್ಬಿಟ್ಟಿದ್ದಾರೆ, ಮಹಾತ್ಮ ಗಾಂಧೀಜಿಯವರಿಗೆ ಅಪಮಾನ ಮಾಡಿದ್ದಾರೆ ಎನ್ ಡಿ ಎ ಕೇಂದ್ರ ಸರ್ಕಾರ ಯೋಜನೆ ಇಂಟ್ರೊಡ್ಯೂಸ್ ಮಾಡುವ ಮೂಲಕ ಅಂತಕ್ಕಂಥದ್ದನ್ನ ನಿನ್ನೆ ದಿನ ಕೂಡ ಬಹಳ ಗಟ್ಟಿಯಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ಸುರ್ಜಿವಾಲಾರವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟ, ಒಂದು ದೊಡ್ಡ ನಾಟಕ ಮಂಡಳಿ ತಲೆಗೆ ಕೂಲಿ ಕಾರ್ಮಿಕರು ಕಟ್ಕೊಳ್ತಕ್ಕಂಥ ಟವಲ್ನ ಕಟ್ಕೊಂಡು ಏನೇನು ಮಾಡಿದ್ರು ನಿನ್ನೆ ದಿನ ನಾಟಕ ಎಲ್ಲ ನೋಡಿದ್ದೀವಿ ನಾವು, ಇಡೀ ರಾಜ್ಯ ನೋಡಿದೆ. ನಾನು ಒಂದಷ್ಟು ಪ್ರಶ್ನೆಗಳನ್ನ ಕಾಂಗ್ರೆಸ್ನವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ. ಮಹಾತ್ಮ ಗಾಂಧೀಜಿಯವರು ದೆಹಲಿಯ ರಾಜಘಟ್ಟದಲ್ಲಿ ಅವರ ಸಮಾಧಿ ಇದೆ. ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳೇನಿದೆ, ಅದು ಡೆಲ್ಲಿ ಇರ್ಬೋದು, ಹೈದರಾಬಾದ್ ಇರ್ಬೋದು, ಯಾರ ಹೆಸರಿಟ್ಟಿದ್ದೀರಿ? ಮಹಾತ್ಮ ಗಾಂಧೀಜಿಯವ್ರ ಹೆಸರಿಟ್ಟಿದ್ದೀರಾ? ದೆಹಲಿಯ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೆಸರು ಯಾರ ಹೆಸರಿಟ್ಟಿದ್ದೀರಿ? ಇಂದಿರಾ ಗಾಂಧಿ ಅವರ ಹೆಸರಿಟ್ಟಿದ್ದೀರಿ? ಹೈದರಾಬಾದ್ನಲ್ಲಿ ರಾಜೀವ್ ಗಾಂಧಿರವ್ರ ಹೆಸರಿಟ್ಟಿದ್ದೀರಿ? ಆಯಿತು, ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟರ ಮಧ್ಯೆ ಮಾನ್ಯ ಹಿಂದಿನ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಕ್ಯಾಂಟೀನ್ ಶುರು ಮಾಡ್ತೀರಿ. ಆ ಕ್ಯಾಂಟೀನ್ ಹೆಸರೇನು? ಮಹಾತ್ಮ ಗಾಂಧಿ ಅವರ ಹೆಸರಿಟ್ಟಿದ್ದೀರಾ? ಇಂದಿರಾ ಕ್ಯಾಂಟೀನ್. ಇವತ್ತು ನಾವಿಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಲ್ಲ, ಇದು ಮಾನ್ಯ ದೇವೇಗೌಡರು ಸಾಹೇಬರ ಹೆಸರಲ್ಲಿರ್ತಕ್ಕಂಥ ಭವನ ಅಲ್ಲ. ಈ ಭವನದ ಹೆಸರು ಜೆ ಪಿ ಭವನ ಅಂತ ಇಟ್ಟಿದ್ದೀವಿ. ಅದಕ್ಕೆ ಕಾರಣ ಜಯಪ್ರಕಾಶ್ ನಾರಾಯಣರವರ ಚಳುವಳಿಯಲ್ಲಿ ಗುರುತಿಸ್ಕೊಂಡಂಥ ಮಾನ್ಯ ದೇವೇಗೌಡರು ಸಾಹೇಬರು ಜಯಪ್ರಕಾಶ್ ನಾರಾಯಣರವ್ರಿಗೆ ಒಂದು ಗೌರವ ಸಲ್ಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಜನತಾದಳ ಪಕ್ಷ ಜನತಾದಳ ಭವನಕ್ಕೆ ದೇವೇಗೌಡರ ಹೆಸರಿಟ್ಟಿಲ್ಲ, ಅದರ ಬದಲಾಗಿ ಜೆ ಪಿ ಭವನ ಅಂತ ಇಟ್ಟಿದ್ದೀವಿ. ನಿಮ್ಮ ಕೆ ಪಿ ಸಿ ಸಿ ಭವನದ ಕಚೇರಿ ಏನಪ್ಪ ಹೆಸರು? ಕಾಂಗ್ರೆಸ್ನವರು ಕೇಳಲಿಕ್ಕೆ ಬಯಸ್ತೇನೆ. ಮಹಾತ್ಮ ಗಾಂಧಿಯವ್ರ ಹೆಸರಿಟ್ಟಿದ್ದೀರಾ?
ಮಹಾತ್ಮ ಗಾಂಧಿಯವ್ರನ್ನ ಪ್ರೀತಿಸ್ತಕ್ಕಂಥವ್ರು, ಗೌರವಿಸ್ತಕ್ಕಂಥವ್ರು, ಆರಾಧಿಸ್ತಕ್ಕಂಥವ್ರು ಮಾನ್ಯ ಕಾಂಗ್ರೆಸ್ನವರು. ಅಲ್ಲೂ ಕೂಡ ಇಂದಿರಾ ಗಾಂಧಿಯವ್ರ ಹೆಸರೇ ತಾನೇ ಇಟ್ಕೊಂಡಿರೋದು ನೀವು. ಇನ್ನು ನಮ್ಮ ಕ್ರೀಡಾಪಟುಗಳ ಖೇಲ್ ರತ್ನ ಅವಾರ್ಡು, ಅದಕ್ಕೆ ಯಾರು ಹೆಸರಿಟ್ಟಿದ್ದೀರಿ ಸ್ವಾಮಿ? ಅದಕ್ಕೂ ರಾಜೀವ್ ಗಾಂಧಿಯವ್ರ ಹೆಸರೇ ತಾನೇ ಇಟ್ಟಿರೋದು ಕಾಂಗ್ರೆಸ್ನವರು. ಎಲ್ಲಪ್ಪ ಹೋಯ್ತು ನಿಮ್ಮ ಪ್ರೀತಿ, ಅಭಿಮಾನ, ಗೌರವ? ಯಾವುದ್ರಲ್ಲಾದರೂ ಒಂದರಲ್ಲಾದರೂ ನೀವು ತೋರಿಸಿದ್ದೀರಾ? ಮಹಾತ್ಮ ಗಾಂಧಿಯವ್ರು ಗೌರವ ಕೊಟ್ಟಿದ್ದೀರಾ? ಆ ಪುಣ್ಯಾತ್ಮ ಮಹಾತ್ಮ ಗಾಂಧಿ ಅಹಿಂಸಾ ಅಂತಕ್ಕಂಥ ಆದರ್ಶದ ಒಂದು ತತ್ವ ಸಿದ್ಧಾಂತದ ಮೇಲೆ ಈ ದೇಶದಲ್ಲಿ ಹೋರಾಟ ಮಾಡಿ ನಮ್ಮೆಲ್ರಿಗೂ ಸ್ವಾತಂತ್ರ್ಯ ತಂದುಕೊಟ್ರು. ಅಹಿಂಸಾ ಅಂತ ಅದರ ಪದದ ಅರ್ಥ ಗೊತ್ತಿದ್ರೆ ಕಾಂಗ್ರೆಸ್ನವ್ರಿಗೆ. ಇಲ್ಲಿ ನಮ್ಮ ಅಕ್ಕ ಅವ್ರು ಬಂದರು, ದೇವದುರ್ಗದ ಶಾಸಕಿ ಮಾನ್ಯ ಕರಿಯಮ್ಮನವರು, ಕೃಷ್ಣಾರೆಡ್ಡಿ ಸಾಹೇಬರು ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು. ಪಾಪ ಒಂದು ಮಾತು ಹೇಳ್ತೀನಿ ಕೇಳಿ, ಇಡೀ ರಾಜ್ಯದಲ್ಲಿ ಎಷ್ಟು ಜನಕ್ಕೆ ಡೇಟಾ ಗೊತ್ತಿದೆಯೋ ಇಲ್ವೋ, ಇಡೀ ರಾಜ್ಯದಲ್ಲಿ ಎಸ್ ಟಿ ಸಮುದಾಯವನ್ನು ಒಂದು ಮಹಿಳೆ ಪ್ರತಿನಿಧಿಸ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಅದು ಕರಿಯಮ್ಮನವರು. ಮಾತೆತ್ತಿದ್ರೆ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿಯನ್ನು ಅಯ್ಯೋ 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 ಏನು ಮೊನ್ನೆ ರಾಜ್ಯಪಾಲರಿಗೆ ನಿನ್ನೆ ಹೋಗಿ ಕೊಟ್ಟಿದ್ದಾರೆ ಪತ್ರ, ಅದರಲ್ಲಿ ಪಾಪ ಒಂದಷ್ಟು ಅಂಶಗಳು ನಾನು ಓದ್ತಾ ಇದ್ದೆ. ಎಸ್ ಟಿ ಸಮುದಾಯಕ್ಕೆ, ಎಸ್ ಸಿ ಸಮುದಾಯಕ್ಕೆ ಎಂಬತ್ತೈದು ಪರ್ಸೆಂಟ್ ಶೇಕಡ ಅನ್ಯಾಯ ಆಗ್ಬಿಡ್ತದಂತೆ. ಇಲ್ಲಿ ಪಾಪ ಈ ಒಕ್ಕ ಒಂದು ಹೆಣ್ಣುಮಗಳು ಮೊದಲನೇ ಬಾರಿ ಶಾಸಕಿಯಾಗಿ ಅಲ್ಲೆಂಥದ್ದೋ ಇಸ್ಪಿಟ್ಟು ದನ್ ಎಂಥದ್ದೋ ಮಟ್ಕ ಇನ್ನೇನಕ್ಕ ಮರಳು ಈ ದಂಧೆಗಳು ನಡಿಬೇಕಾದ್ರೆ ಪಾಪ ಆ ಹೆಣ್ಮಗಳು ಪ್ರಶ್ನೆ ಮಾಡಿದ್ರೆ ಆ ಹೆಣ್ಮಕ್ಳಿಗೆ ಬೆದರಿಕೆ ಹೊರಡ್ತೀರಿ. ಅಲ್ಲಿ ಯಾವುದೋ ನಿಮ್ಮ ಕಾಂಗ್ರೆಸ್ನ ಶಾಸಕನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಪಾಪ ಯಾವುದೋ ಒಬ್ಬ ಅಮಾಯಕನ ಬಲಿ ಕೊಡ್ತೀರಿ. ಓಲಿ ಯಾರನ್ನ ಬಲಿ ಕೊಟ್ರಿ ನೀವು? ಕಾಂಗ್ರೆಸ್ನ ಕಾರ್ಯಕರ್ತರೇ ಎಚ್ಚೆತ್ಕೊಳ್ಳಿ. ಕಾಂಗ್ರೆಸ್ನ ಕಾರ್ಯಕರ್ತ ಒಬ್ಬ ಬಲಿಪಶು ಆಗಿದ್ದಾನೆ. ಶೂಟೌಟ್ನಲ್ಲಿ ಸಾವನ್ನಪ್ಪಿರ್ತಕ್ಕಂಥದ್ದು ಕಾಂಗ್ರೆಸ್ನ ಕಾರ್ಯಕರ್ತ. ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಇವತ್ತು ಜನತಾದಳ ಪಕ್ಷದಿಂದ ಆಹ್ವಾನ ಕೊಡ್ತೀವಿ. ಆ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಭವಿಷ್ಯ ಇಲ್ಲ, ಕಾರ್ಯಕರ್ತರಿಗೆ ರಕ್ಷಣೆ ಇಲ್ಲ.